ಪಿತೃದೇವತೆಗಳು ಭೂಮಿ ಮೇಲೆ ಬರ್ತಾರೆ. ಅಂದರೆ ಪ್ರತಿಯೊಬ್ಬ ಮಾನವನ ಪೂರ್ವಿಕರು ಯಾವುದೇ ಲೋಕದಲ್ಲಿದ್ದರೂ, ಯಾವುದೇ ರೂಪದಲ್ಲಿದ್ದರೂ ಅವರು ವರ್ಷಕ್ಕೊಮ್ಮೆ ಬಂದಾಗ ಈ 15 ದಿನಗಳ ಕಾಲ ಪಿತೃಪಕ್ಷದ ಸಮಯದಲ್ಲಿ ಮತ್ತು ಅಮಾವಾಸ್ಯೆಯವರೆಗೆ ತಮ್ಮ ತಮ್ಮ ಕುಲದವರು, ತಮ್ಮ ತಮ್ಮ ವಂಶದವರು ನೀಡ್ತಕ್ಕಂತಹ ತಿಲತರ್ಪಣವಾಗಲಿ, ಪಿಂಡ ಪ್ರದಾನವಾಗಲಿ ಅಥವಾ ಯಾವುದೇ ರೀತಿಯ ಪಿತೃಕಾರ್ಯವನ್ನಾಗಲಿ ಸ್ವೀಕರಿಸಿದ ನಂತರ ಕೊನೆಯ ದಿನ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ದಿನ, ಅಂದರೆ ಭಾದ್ರಪದ ಕೃಷ್ಣ ಅಮಾವಾಸ್ಯೆಯ ದಿನ ಎಲ್ಲರೂ ತಮ್ಮ ತಮ್ಮ ಲೋಕಕ್ಕೆ ಅಥವಾ ಪಿತೃಲೋಕಕ್ಕೆ ಹಿಂದಿರುಗುತ್ತಾರೆ. ಆ ದಿನ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆಯ ದಿನ, ಅಂದರೆ ಭಾದ್ರಪದ ಕೃಷ್ಣ ಅಮಾವಾಸ್ಯೆಯ ದಿನ ಸಾಯಂಕಾಲ ಸೂರ್ಯಾಸ್ತದ ನಂತರ ತಾರೋದಯ, ಅಂದರೆ ನಕ್ಷತ್ರಗಳು ಉದಯಿಸಿದ ಮೇಲೆ, ಆ ದಿನ ಅಮಾವಾಸ್ಯೆ ಆದ್ದರಿಂದ ಚಂದ್ರೋದಯ ಹೇಳೋದಕ್ಕೆ ಸಾಧ್ಯ ಇಲ್ಲ, ತಾರೋದಯ ಅಂತ ಹೇಳ್ಬೋದು. ಅಂದರೆ ನಕ್ಷತ್ರಗಳು ಕಾಣುವ ವೇಳೆಗೆ ಆ ಸಮಯದಿಂದ ಮಧ್ಯರಾತ್ರಿ ಕರೆಕ್ಟ್ ಸರಿಯಾಗಿ 12 ಗಂಟೆಯವರೆಗೆ ಆ ಒಂದು ಮಧ್ಯಭಾಗದಲ್ಲಿ, ತಾರೋದಯದಿಂದ ಮಧ್ಯರಾತ್ರಿಯ ವೇಳೆಯ ಮಧ್ಯಭಾಗದಲ್ಲಿ ಯಾರ್ಯಾರು ದಕ್ಷಿಣ ದಿಕ್ಕಿಗೆ ತಿರುಗಿ ಈ ರೀತಿ ತಮ್ಮ ಬೊಗಸೆಯಲ್ಲಿ ಒಂದು ದೀಪವನ್ನು ಹಚ್ಚಿ ಹಿಡಿದು ಈ ರೀತಿ ದಕ್ಷಿಣ ದಿಕ್ಕಿಗೆ ಮೇಲೆ ತೋರಿಸುತ್ತಾ ತಮ್ಮ ಪಿತೃಗಳನ್ನೆಲ್ಲ ನೆನೆದು ಆ ಪಿತೃಗಳು ಮತ್ತೆ ಹಿಂದಿರುಗುತ್ತಿದ್ದಾರೆ ಅಂತ ಭಾವಿಸಿ ಅವರಿಗೆ ಈ ದೀಪ ದಾರಿದೀಪವಾಗಲಿ, ಅವರಿಗೆ ದಾರಿದೀಪವಾದಂತಹ ಈ ದೀಪದಿಂದ ಅವರು ಸುರಕ್ಷಿತವಾಗಿ ತಮ್ಮ ತಮ್ಮ ಲೋಕಕ್ಕೆ ಅಥವಾ ಪಿತೃಲೋಕಕ್ಕೆ ಸೇರಿ ಅವರ ಅನುಗ್ರಹದಿಂದ ನಮ್ಮ ಬಾಳಿನಲ್ಲಿ ನಮಗೆ ಅವರ ಅನುಗ್ರಹ ನಮ್ಮ ಬಾಳಿಗೆ ದಾರಿದೀಪವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಿ, ನಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ಎಲ್ಲ ದೋಷಗಳು ನಿವಾರಣೆಯಾಗಿ, ನಾವು ಬದುಕಲು, ಸುಖವಾಗಿ ಬದುಕಲು, ನೆಮ್ಮದಿಯಿಂದ ಬದುಕಲು ಬೇಕಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮ ಜೀವನದಲ್ಲಿ ಆಗಲಿ ಅಂತ ಹೇಳಿ ನಾವು ಆ ಪಿತೃಗಳನ್ನು ಬೇಡಿಕೊಂಡಿದ್ದೇ ಆದರೆ ನಾವು ತೋರಿಸಿದಂತಹ ಆ ದೀಪದ ದಾರಿ, ಆ ದೀಪದ ದಾರಿಯಿಂದ ಪಿತೃಗಳು ನಮಗೆ ನಮ್ಮ ಬದುಕಿನಲ್ಲಿ ದಾರಿಯನ್ನು ತೋರಿಸ್ತಾರೆ. ಆದ್ದರಿಂದ ನಾವು ಪ್ರತಿಯೊಬ್ಬರೂ ಮಹಾಲಯ ಪಕ್ಷದ ಕೊನೆ ಮಹಾಲಯ ಅಮಾವಾಸ್ಯೆಯ ದಿನ ಹಾಗೂ ವಿಶೇಷವಾಗಿ ದೀಪಾವಳಿಯ ದಿನ, ಆಶ್ವೀಜ ಕೃಷ್ಣ ಅಮಾವಾಸ್ಯೆ ದೀಪಾವಳಿಯ ದಿನ ಈ ಒಂದು ಮೋಕ್ಷ ದೀಪವನ್ನು ದಕ್ಷಿಣ ದಿಕ್ಕಿಗೆ ತೋರಿಸುತ್ತಾ ತಾರೋದಯದಿಂದ ಸಂಜೆಯಿಂದ ಮಧ್ಯರಾತ್ರಿಯ ಮಧ್ಯದಲ್ಲಿ ತೋರಿಸಿ ನಾವು ಪಿತೃಗಳಿಗೆ ಆ ದಾರಿಯನ್ನು ತೋರಿಸಿ ನಾವು ಬದುಕಿನಲ್ಲಿ ದಾರಿಯನ್ನು ಕಂಡುಕೊಳ್ಳಬಹುದು.